ಕರುನಾಡು ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome to Rocking Adventure YouTube channel and welcome to Hassan. ಯಾರೆಲ್ಲ ಹಾಸನಾಂಬ ಹೋಗೋಕ್ಕಾಗಿಲ್ಲ ನೋಡಿ, ನನ್ನ ಪಯಣ ನೋಡಿ, ಇದರಲ್ಲೇ ದರ್ಶನ ಮಾಡ್ಕೊಳ್ಳಿ. ದೇವರು ಹಾಸನಾಂಬ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. Let's start the journey. Actually ಬೆಳಗ್ಗೆ ಒಂದು ಪಾಸ್ ಸಿಕ್ಕಬೇಕಿತ್ತು, ಅದಕ್ಕೋಸ್ಕರ ನಾನು ಇವತ್ತು ಸೋಮವಾರ ನೈಟು ಒಂದು ರಾತ್ರಿ ಎರಡು ಸರಿ ದರ್ಶನ ಮಾಡ್ಕೊಂಡೆ. ದರ್ಶನ ಆದಮೇಲೆ ಆ್ಯಂಡ್ ಬೆಳಗ್ಗೆವರೆಗೂ ವೆಯ್ಟ್ ಮಾಡಿ ಬೆಳಗ್ಗೆ ಕೂಡ ಒಂದು ಪಾಸ್ ಸಿಕ್ಕಿತ್ತು, ಗೋಲ್ಡನ್ ಪಾಸು. ಆ ಒಂದು ಪಾಸಲ್ಲಿ ಮತ್ತೊಂದು ಬಾರಿ ತಾಯಿ ಹಾಸನಾಂಬ ದರ್ಶನ ಮಾಡ್ಕೊಂಡು ಒಟ್ಟು 3 ಸರಿ ತಾಯಿ ಹಾಸನಾಂಬನ ನೋಡಿದೆ, ನೋಡಿ ದರ್ಶನ ಮಾಡಿಕೊಂಡೆ. ಅಲ್ಲಿನ ದೀಪಾಲಂಕಾರ, ಪುಷ್ಪಾಲಂಕಾರ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ಲೈಟಿಂಗ್ಸ್ ಎಲ್ಲ ಹೆಂಗೆ ಹಾಕಿದ್ದಾರೆ, ಚೆನ್ನಾಗಿತ್ತು. Decoration and management A to Z ಎಲ್ಲ ಚೆನ್ನಾಗಿತ್ತು. ನೋಡಿ, ತಾಯಿ ಗರ್ಭಗುಡಿ ಪಕ್ಕದಲ್ಲಿ ಹೂವಿನ ಅಲಂಕಾರ ಎಲ್ಲ ಹೇಗೆಲ್ಲ ಮಾಡಿದ್ದಾರೆ. ಯಾರೆಲ್ಲ ಭೇಟಿ ಕೊಡೋಕ್ಕಾಗಿಲ್ಲ, ಇನ್ನೂ ಟೈಮ್ ಇದೆ, ಭೇಟಿ ಕೊಡಿ, ದರ್ಶನ ಮಾಡ್ಕೊಳ್ಳಿ. ತಾಯಿ ಹಾಸನಾಂಬ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಭಕ್ತಾದಿಗಳೆಲ್ಲರಿಗೂ ಹೊರಭಾಗದಲ್ಲಿ.
ಆಸೆ ದೊಡ್ಡದಲ್ಲ ಬಿಡೆ, ಬೇಗ ಆಯ್ತಲ್ಲ. ಚೆನ್ನಾಗಿ ನಾವು ಇನ್ನೊಂದ್ಸತಿ ಓಡ್ದಂಗ ಆಗ್ತಿದೆ, ಅದು ಬಂದು ತೆಗಿ ಅದು ಅದು ಎಲ್ಲನೂ ಇದು ಗೊಬ್ಬರ ಎಲ್ಲನೂ.
ಎಸ್, ಫೈನಲಿ ಗ್ರೀನ್ ಕಾರ್ಡ್ ಸಿಕ್ತು, ಗೋಲ್ಡನ್ ಕಾರ್ಡು. ಈ ಒಂದು ಕಾರ್ಡಲ್ಲಿ ಕೇವಲ 20 ನಿಮಿಷದಲ್ಲಿ ದರ್ಶನ ಮಾಡ್ಕೊಂಡೆ. ನೋಡಿ ಎಷ್ಟು ಆರಾಮಾಗಿದೆ ಕ್ಯೂ. ಈ ಕ್ಯೂ ಎಲ್ಲ ಮುಗಿಸ್ಕೊಂಡು ಕೇವಲ 20 ನಿಮಿಷದಲ್ಲಿ ತಾಯಿ ದರ್ಶನ ಮಾಡ್ಕೊಂಡೆ. ಹಾಗೆ ಅಲ್ಲಿ ಕಾಣ್ತಿರೋ ಸ್ಕ್ರೀನ್ನಲ್ಲಿ ಜೊತೆಗೆ ಒಂದು ಫೋಟೋ ತಗೊಂಡು ಹಾಗೆ ತಾಯಿ ಗರ್ಭಗುಡಿ ಕಡೆಗೆ ಪಯಣ ಮುಗಿಸಿ ಫೈನಲಿ ಅಲ್ಲಿ ಹೋಗಿ ತಲುಪಿ ತಾಯಿ ಹಾಸನಾಂಬೆ ದರ್ಶನ ಮಾಡಿದೆ. ಹಾಗೆ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ ಮುಂದಕ್ಕೆ ತಾಯಿ ಹಾಸನಾಂಬೆಯ ಒಂದು ಗರ್ಭಗುಡಿ ಕೂಡ.
ಎಸ್, ಫೈನಲಿ ಸತತ ಮೂರನೇ ಬಾರಿ ತಾಯಿ ಹಾಸನಾಂಬ ದರ್ಶನ ಮಾಡ್ಕೊಂಡೆ. ಬೆಳಗ್ಗೆ ರಾತ್ರಿ ಎರಡು ಸಲ ದರ್ಶನ ಮಾಡಿದ್ದೆ. ಆ್ಯಂಡ್ ಈಗ ಕೂಡ ಮತ್ತೊಮ್ಮೆ ಮೂರನೇ ಬಾರಿ ದರ್ಶನ ಮಾಡ್ಕೊಂಡು ಒಳ್ಳೆ ದರ್ಶನ ಆಯಿತು. ನಂತರ ಪ್ರಸಾದ ಕಡೆಗೆ ನನ್ನ ಪಯಣ ಸಾಗಿತು. ಕಂಪ್ಲೀಟ್ ಹಾಸನಾಂಬ ದೇವಿಯ ದರ್ಶನ ಮುಗಿಸ್ಕೊಂಡು ನನ್ನ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಎಲ್ಲರಿಗೂ thank you. ಒಳ್ಳೇದಾಗಲಿ, ತಾಯಿ ಹಾಸನಾಂಬ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸರ್, ಬೇಗ ಸರ್, ಪ್ಲೀಸ್. ಮ್ಯಾಮ್, ಆಯ್ತಾ ಮ್ಯಾಮ್?
ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. Thank you.